Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋನ ಶುರು ಮಾಡ್ತಾ ನೋಡ್ತಾ ಇದ್ದೀರೋ ಪ್ಲೀಸ್ Subscribe ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬೆಳಗ್ಗೆನೇ ನೋಡಿ ಸ್ನಾನ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ವೀಡಿಯೋನ ಮಾಡ್ತಾಯಿದ್ದೀನಿ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಮನೆ ಒರೆಸಿ ಕಸ ಗುಡಿಸ್ಕೊಂಡು ಎಲ್ಲ ಮಾಡಿ ಪೂಜೆ ಮಾಡಿ ಬೆಳಗ್ಗೆ ಟಿಫನ್ಗೆ ಅಂತ ಪಲಾವ್ ಮಾಡಿದ್ದೆ. ಎಲ್ಲ ಮುಗಿದ್ಮೇಲೆ ಇವಾಗ ಟಿಫನ್ ತಿನ್ನೋಣ ಅಂತ ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಟಿಫನ್ನ ತಿಂದ್ಬಿಟ್ಟು ಆಮೇಲೆ ಏನು ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ ನಿಮಗೆ. ಟಿಫನ್ ಹಾಕ್ಕೊಂಡು ತಿಂದ್ಬಿಟ್ಟು ಸಿಗ್ತೀನಿ. ಆಮೇಲೆ ಮಧ್ಯಾಹ್ನ ಸಾಂಬಾರು ಮಾಡೋಣ ಅಂತ ಆಮೇಲೆ ಕಡಲೆಕಾಳು ಬಟಾಣಿ ಕಾಳು ಎಲ್ಲ ನೆನೆಸಿಟ್ಟಿದ್ದೆ. ಅದನ್ನು ಸ್ವಲ್ಪ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಸ್ವಲ್ಪ ಇವತ್ತು ಸೀರೆಗಳಿಗೆ ಫಾಲ್ಸ್ ಹಾಕೋದಿದೆ ಫ್ರೆಂಡ್ಸ್. ತುಂಬ ಅರ್ಜೆಂಟ್ ಅಂತಿದ್ದರು, ಒಂದು ಹತ್ತು ಸೀರೆಗಂತೂ ಫಾಲ್ಸ್ ಹಾಕಬೇಕು. ಅದಕ್ಕೇ ಎಲ್ಲ ನೀಟಾಗಿ ಫಸ್ಟು ರೆಡಿ ಮಾಡಿಡ್ತಾಯಿದ್ದೀನಿ ಫ್ರೆಂಡ್ಸ್. ಅಂದರೆ ಯಾವ್ಯಾವ ಸೀರೆಗೆ ಯಾವ್ಯಾವ ಫಾಲು ಅಂತೆಲ್ಲ ನೀಟಾಗಿ ಜೋಡಿಸಿಟ್ಬಿಡ್ತೀನಿ. ಥ್ರೆಡ್ ಥ್ರೆಡ್ಗಳು ಫಾಲ್ಗಳು ಎಲ್ಲ ಜೋಡಿಸಿಟ್ಬಿಟ್ರೆ ಆಮೇಲೆ ಒಂದೇ ಸಲ ತೊಗೊಂಡು ಹಾಕೋಕ್ಕಂತೂ ತುಂಬ ಈಸಿ ಆಗುತ್ತೆ. ಯಾವತ್ತೂ ಅಷ್ಟೇ ಫ್ರೆಂಡ್ಸ್, ಹೆಣ್ಮಕ್ಳು ಏನಾದರೂ ಒಂದು ಕಸುಬು ಕಲ್ತಿರಬೇಕು, ಅವರು ಸ್ವಯಂವಾಗಿ ಏನಾದರೂ ದುಡಿಮೆ ಮಾಡ್ಕೋಬೋದು. ಒಂದು ದಿನಕ್ಕೆ ಒಂದು ಐದು ಸೀರೆಗೆ ಫಾಲ್ ಹಾಕಿದರೆ ಸಾಕು ಫ್ರೆಂಡ್ಸ್. ಇವಾಗ ಏನೇ ಹಳ್ಳಿ ಅಂದ್ರೂ ಫಾಲ್ ಹಾಕೋದಕ್ಕೆ ಒಂದು ಫಿಫ್ಟಿ ರುಪೀಸ್ ಅಂತೂ ಕೊಟ್ಟೇ ಕೊಡ್ತಾರೆ. ಟೌನಲ್ಲೆಲ್ಲ ಹಂಡ್ರೆಡ್ ರುಪೀಸ್ ತಗೊತಾರೆ. ನಾವೇ ತಂದು ಫಾಲ್ ಹಾಕಿದ್ರೆ ಒಂದು ಫಿಫ್ಟಿ ರುಪೀಸ್ ಕೊಡ್ತಾರೆ. ಟ್ವೆಂಟಿ ರುಪೀಸು ಫಾಲ್ಗೆ ಹೋಗುತ್ತೆ, ಒಂದು ತರ್ಟಿ ನಮ್ಗೆ ಉಳಿಯುತ್ತೆ. ಒಂದು ದಿನಕ್ಕೆ ಒಂದು ಐದು ಸೀರೆಗೆ ಫಾಲ್ ಹಾಕಿದ್ರೂ ಇನ್ನೂರೈವತ್ತು ರೂಪಾಯಿ ಆಗುತ್ತೆ. ಅದರಲ್ಲಿ ಒಂದು ನೂರೈವತ್ತು ರೂಪಾಯಿ ಹೋದ್ರೂ ಒಂದು ನೂರು ರೂಪಾಯಿ ಆದರೂ ನಮಗೆ ಮಿಗುತ್ತಲ್ವ? ಏನು ಅದರಲ್ಲೇನು ಲಾಸ್ ಆಗೋಲ್ಲ. ಮನೆ ಕೆಲಸ ಎಲ್ಲ ಮಾಡ್ಕೊಂಬಿಟ್ಟು ನಮ್ಮ ಮನೆ ಕೆಲಸನೂ ಆಗುತ್ತೆ, ನಮಗೂ ಖರ್ಚಿಗೂ ದುಡ್ಡು ಏನಕ್ಕಾದ್ರೂ ಆಗುತ್ತಲ್ವ ಫ್ರೆಂಡ್ಸ್. ಯಾವತ್ತೂ ಅಷ್ಟೇ ಹೆಣ್ಮಕ್ಳು ಟೈಲರಿಂಗ್ ಕೆಲಸ ಒಂದು ಅವರಿಗೆ ಶಕ್ತಿ ಇದ್ದಂಗೆ. ಟೈಲರಿಂಗ್ ಕೆಲಸ ಅಂತ ಕಲ್ತ್ಬಿಟ್ರೆ ಅವರಿಗೆ ಇನ್ನು ಯಾ ಕಲೆ ಅನ್ನೋದು ಯಾವ ಕಾರಣಕ್ಕೂ ಹೋಗೋದಿಲ್ಲ. ಅದು ಕಲ್ತಿರೋ ಕಲಿಕೆಯ ವಿದ್ಯೆ ಆಗಲಿ ಯಾವುದಾಗಲಿ ಒಂದು ವಿದ್ಯೆ ಅನ್ನೋದು ಕಲ್ತಿದ್ರೆ ನಮಗೆ ಯಾವತ್ತಿದ್ರೂ ದುಡಿಮೆ ಇದ್ದಂಗೆನೇ. ಅದಕ್ಕೇ ಯಾವತ್ತೂ ಮಕ್ಕಳನ್ನ ಓದಿಸ್ಬೇಕು. ಅಕಸ್ಮಾತ್ ಓದೋಕ್ಕಾಗಲಿಲ್ಲ ಅಂದರೆ ಅವ್ರಿಗೆ ಏನಾದರೂ ಒಂದು ಉದ್ಯೋಗದ ದಾರಿನ ತೋರಿಸ್ಕೊಡ್ಬೇಕು. ಅದರಲ್ಲೂ ಹೆಣ್ಮಕ್ಳಾದವರಿಗೆ ಒಂದು ಬಟ್ಟೆ ಹೊಲಿಯೋದಾಗಲಿ, ಒಂದು ಏನೋ ಸ್ಟಿಚಿಂಗ್ ಕೆಲಸ ಆಗಲಿ, ಒಂದು ಎಂಬ್ರಾಯ್ಡ್ರಿ, ಒಂದು ಫಾಲ್ ಹಾಕೋದು, ಒಂದು ಕುಚ್ಚು ಹಾಕೋದು, ಈ ಥರ ಯಾವುದಾದ್ರೂ ಹಾಬಿ ಇತ್ತು ಅಂತಂದರೆ ಅವರಿಗೆ ಅವ್ರ ಖರ್ಚಿಗೆ ಮಾತ್ರ, ಅವ್ರ ಖರ್ಚಿಗೆ ಅಂತಲ್ಲ ಏನಕ್ಕಾದರೂ ಆಗಲಿ, ಒಬ್ಬರು ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗೋ ಥರ ಇರೋಲ್ಲ. ಯಾರಾದರೂ ಅಷ್ಟೇ ಒಂದು ಕೆಲಸ ಆಮೇಲೆ ದುಡಿಮೆ ಅಂತಲೇ ಅಲ್ಲ, ಇವಾಗ ಅವ್ರ ಸ್ಯಾರಿನೇ ಆಗಲಿ ಅವ್ರಿಗೆ ಒಂದು ಬೇರೆ ಕಡೆ ಹೋಗಿ ದುಡ್ಡು ಕೊಟ್ಟು ಹೊಲಿಸ್ಕೊಳೋದ್ರ ಬದಲಿಗೆ ಅವರು ಅವ್ರ ಬಟ್ಟೆ ಅವ್ರು ಹೊಲ್ಕೊಳೋ ರೀತಿನಾದರೂ ಆಗಲಿ ಕಲ್ತಿದ್ದರೆ ಅವ್ರಿಗೆ ತುಂಬ ಎಲ್ಪ್ ಆಗುತ್ತೆ. ನಾನು ಯಾವತ್ತೂ ಟೈಲರಿಂಗ್ ಅಂತ ಕಲ್ತಿಲ್ಲ ಫ್ರೆಂಡ್ಸ್. ನನಗೆ ಏನೋ ಗೊತ್ತಿಲ್ಲ, ಹಿಂಗೆ ಯೂಟ್ಯೂಬಲ್ಲಿ ನೋಡ್ಕೊಂಡು ನೋಡಿಕೊಂಡೆ ಅರ್ಧ ಸ್ಟಿಚಿಂಗ್ ಬ್ಲೌಸ್ಗಳನ್ನೆಲ್ಲ ಕಲ್ತಿದ್ದೆ. ಸ್ವಲ್ಪ ನಾನು ಜೆ ಒ ಸಿ ಟ್ರೈನಿಂಗ್ ಮಾಡುವಾಗ ಸ್ಟಿಚಿಂಗ್ ಸ್ವಲ್ಪ ಅದ್ರ ಬಗ್ಗೆ ಗೊತ್ತಿತ್ತು ಅಷ್ಟೇ. ಆಮೇಲೆ ಬೆಂಗ್ ನನ್ನ ಮಗಳು ಬಾಣ್ತಿಲಿ ಒಂದು ಫಿಫ್ಟೀನ್ ಡೇಸ್ ಒಂದು ಸ್ವಲ್ಪ ಕಟಿಂಗ್ ಕಲಿಯೋಕೆ ಹೋಗಿದ್ದಷ್ಟೇ. ಇದು ಫಾಲ್ ಹಾಕೋದು, ದಡ ಹೊಲಿಯೋದು ಇದೆಲ್ಲ ಅಂದರೆ ಮಿಷಿನ್ನು ಯಾರು ಬಳಸೋದು ಗೊತ್ತಿರುತ್ತೋ ಅವರಿಗೆಲ್ಲ ನೀಟಾಗಿ ಫಾಲ್ ಹಾಕೋದೆಲ್ಲ ಆರಾಮಾಗಿ ಕಲ್ತು ಹಾಕ್ಬೋದು. ಯಾರು ಬರದೇ ಇರೋರು ಅಷ್ಟೇ, ಮಾಮೂಲಿ ದಡ ಹೊಲಿಯೋದು, ಫಾಲ್ ಹಾಕೋದು ಇದೆಲ್ಲ ಬರದೇ ಇರೋದು ಮಾಡ್ಬೋದು. ನೋಡಿ, ಕರೆಕ್ಟಾಗಿ ನೀವು ಟೈಮಿಂಗ್ಸ್ ಇಟ್ಕೊಂಡು ಹಾಕಿದ್ರೂ ಕಾಲು ಗಂಟೆಗೆ ಒಂದು ಫಾಲ್ ಹಾಕ್ಬೋದು. ನೋಡಿ, ಫಸ್ಟ್ ಎಲ್ಲ ನೀಟಾಗಿ ದಡ ಹೊಲ್ಕೊಂಬಿಟ್ಟು ಫಾಲ ಫಾಲ್ದು ಸೈಡೆಲ್ಲ ಹೊಲ್ಕೊಂಬಿಟ್ಟು ಕ್ಲೀನಾಗಿ ಹಾಕಿದರೆ ಎಷ್ಟು ಕ್ಲೀನಾಗಿ ಹಾಕ್ಬೋದು ಅಂತಂದರೆ ಕಾಲು ಗಂಟೇಲಿ ಒಂದು ಸೀರೆಗೆ ಫಾಲ್ ಹಾಕಿ ಮುಗಿಸ್ಬೋದು. ನಾನಿವಾಗ ಒಂದು ಗಂಟೆ ಕೂತಿದ್ದೀನಿ ಹಾಕೋಕ್ಕೆ ಅಂತ. ಎಲ್ಲ ಸೀರೆಗಳ್ನ ತಕ್ಕೊಂಬಿಟ್ಟು ರೆಡಿ ಮಾಡ್ಕೊಂಬಿಟ್ಟು ಮತ್ತು ಐದು ಗಂಟೆ ಅಷ್ಟರೊಳಗೆ ಫ್ರೆಂಡ್ಸ್ ನಾನು ಎಂಟರಿಂದ ಒಂಬತ್ತು ಸೀರೆ ಫಾಲ್ ಹಾಕಿದ್ದೀನಿ. ಮಧ್ಯ ಮಧ್ಯೆ ಹಂಗೂ ಹೋಗ್ಬಿಟ್ಟು ನಮ್ಮದು ಎಮ್ಮೆನ ಕಟ್ಟಿ ಬರೋದು, ನಮ್ಮ ಮನೆಯವ್ರಿಗೆ ಊಟ ಕೊಡೋದು, ಹಿಂಗೇನಾದರೂ ಕೆಲಸಗಳು ಎದ್ದೆದ್ದು ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಎಂಟು ಸೀರೆಗೆನ ಫಾಲ್ ಹಾಕಿದ್ದೀನಿ. ನೋಡಿ ಎಷ್ಟು ಫ ನೀಟಾಗಿ ಅದನ್ನು ಒಂದು ಕಡೆ ಹೊಲ್ಕೊಂಬಿಡಿ. ಆಮೇಲೆ ಇನ್ನೊಂದು ಕಡೆ ಮೊದಲೆಲ್ಲ ಎಮ್ಮಿಂಗ್ ಮಾಡೋರು, ಇವಾಗೆಲ್ಲ ಎಮ್ಮಿಂಗ್ ಮಾಡಿಸ್ಕೊಳಲ್ಲ, ಹಂಗೆ ಸ್ಟಿಚ್ ಹಾಕ್ಬಿಡಿ ಅಂತಾರೆ. ಇದು ತುಂಬ ಈಸಿ. ಎಮ್ಮಿಂಗ್ ಮಾಡೋದಾದರೆ ಒಂದು ಇಡೀ ದಿನವೆಲ್ಲ ಆಗೋದು ಫಾಲ್ ಹಾಕೋದು, ತುಂಬ ಕಷ್ಟ ಆಗೋದು ಸಹ ಎಮ್ಮಿಂಗ್ ಮಾಡೋಕ್ಕಂತೂ. ಇವಾಗ ನೋಡಿ ಹಿಂಗೆ ನಾ ಎರಡೂ ಭಾಗಕ್ಕೂ ಸ್ಟಿಚ್ ಆಗಿರೋದ್ರಿಂದ ನೀಟಾಗಿ ಬರುತ್ತೆ ಫಾಲ್, ಏನು ತೊಂದರೆ ಆಗೋಲ್ಲ. ನೋಡಿ, ಸೀರೆನ ನಾವು ಈ ಕಡೆಯೂ ಎಳ್ಕೋಬೇಕು, ಆ ಕಡೆಯೂ ನೀಟಾಗಿ ಮಾಡ್ಕೊಂಡು ಫಾಲ್ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಫಾಲ್ ಹಾಕೋದಂತೂ ತುಂಬ ಈಸಿ ಫ್ರೆಂಡ್ಸ್. ಯಾರಿಗೂ ಹೊಲಿಗೆ ಬರದೇ ಇರೋರು ಫಾಲ್ ಹಾಕ್ಬೋದು, ಏನು ತೊಂದರೆ ಇಲ್ಲ. ಒಂದೊಂದು ಮಿಷಿನು ಮನೇಲಿ ಇದ್ಬಿಟ್ರೆ ತುಳಿತಾ ತುಳಿತಾ ಹೊಲಿತಾ ಹೊಲಿತಾ ಅದಾಗಿ ಅದು ಬಂದುಬಿಡುತ್ತೆ. ಒಂದು ಹರಿದೋಗಿರೋ ಬಟ್ಟೆ ಆಗಲಿ, ಒಂದು ಹೊಸ ಡ್ರೆಸ್ಸು ಸ್ಟಿಚ್ ಹಾಕೋದಾಗಲಿ, ಒಂದು ಫಾಲ್ ಹಾಕೋದಾಗಲಿ, ಹಿಂಗೆ ಸಣ್ಣ ಪುಟ್ಟ ಕೆಲಸಕ್ಕಾದರೂ ಯೂಸ್ ಆಗುತ್ತೆ. ಎಲ್ಲರ ಮನೇಲೂ ಆಲ್ಮೋಸ್ಟ್ ಒಂದು ಹೊಲಿಗೆ ಯಂತ್ರ ಇದ್ದರೆ ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಾನು ಈ ಮಿಷಿನ್ ತಗೊಳೋದಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂದರೆ ಹೇಳ್ಬಾರ್ದು ಫ್ರೆಂಡ್ಸ್. ಇದಕ್ಕೆ ಇದು ಸೆಕೆಂಡ್ ಹ್ಯಾಂಡ್ಲು ಮಿಷಿನು, ನಾನು ತೊಗೊಂಡಲ್ಲೇ ಒಂದು ಹತ್ತು ವರ್ಷದ ಮೇಲೇ ಆಯಿತು ಫ್ರೆಂಡ್ಸ್. ಹತ್ತು ವರ್ಷದಿಂದ ನಾನು ನಿಜವಾಗ್ಲೂ ನಮ್ಮ ಮನೆಗೆ ಲಕ್ಷ್ಮಿ ಥರನೇ ಬಂದಿದೆ ಈ ಮಿಷಿನು. ಈ ಮಿಷಿನ್ ತೊಗೊಂಡ್ಕಿಂತ ನನಗೆ ತುಂಬ ಅಂದರೆ ತುಂಬ ಒಳ್ಳೆಯದೇ ಆಗಿದೆ. ಫಸ್ಟ್ ಅಷ್ಟು ಬಟ್ಟೆಗಳು ಬರ್ತಾ ಇರಲಿಲ್ಲ. ಇವಾಗ ಈ ಮಿಷಿನ್ ಯಾವ ಇದರಲ್ಲಿ ಬಂತು ನಮ್ಮ ಮನೆಗೆ, ನನಗೆ ನಿಜವಾಗ್ಲೂ ಬಟ್ಟೆಗಳು ಸಮ ಸುಮಾರಾಗಿ ಬರ್ತವೆ. ತೋಟದ ಮನೆ ಆಗಿರೋದ್ರಿಂದ ಅಷ್ಟಾಗಿ ಯಾರೂ ಕೊಡೋಲ್ಲ, ಅಂದರೂ ಗೊತ್ತಿರೋರಂತೂ ಕೊಟ್ಟೇ ಕೊಡ್ತಾರೆ. ನೋಡಿ, ಫಾಲ್ ಹಾಕುವಾಗ ಆ ಥರ ಈ ಕಡೆ ಬ ಈ ಕಡೆಯೂ ತೊಳ್ಕೊಬೇಕು, ಆ ಕಡೆ ಸೀರೆನೂ ತೊಳ್ಕೊಬೇಕು. ಆವಾಗ ನೀಟಾಗಿ ಬರುತ್ತೆ, ಸುಕ್ಕು ಅನ್ನೋದು ಬರೋದಿಲ್ಲ. ಈ ಮಿಷಿನ್ ತಗೊಳೋವಾಗ ನಮಗೆ ದುಡ್ಡೇ ಇರಲಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತಾಯಿದ್ದೀನಿ. ಬರೀ ಮೂರುವರೆ ಸಾವಿರಕ್ಕೆ ಅವರು ಹೊಸದು ಇವಾಗ ಜಿಗ್ಜಾಗು ಎಂಬ್ರಾಯ್ಡ್ರಿ ಎಲ್ಲ ಬರುತ್ತಲ್ಲ, ಆ ಥರ ಮಿಷಿನ್ ತಗೊತೀವಿ. ಇದು ಬೇಕಾ ಅಂತ ಯಾರೋ ಸೇಲಿಗೆ ಇಟ್ಟಿದ್ದರು ನಮಗೆ ಪಕ್ಕದೂರಲ್ಲಿ. ಅವರು ಮೂರುವರೆ ಸಾವಿರ ಕೇಳಿದರು. ನಾವು ಮೂರುವರೆ ಸಾವಿರ ಹೊಂಚಕ್ಕೆ ಅವತ್ತಿನ ಇದರಲ್ಲಿ ತುಂಬ ಕಷ್ಟ ಇತ್ತು ಫ್ರೆಂಡ್ಸ್ ನಮಗೆ. ಇವತ್ತು ಅಂಥದ್ದು ಮೂರುವರೆ ಸಾವಿರ ಬೇಕಾದಷ್ಟು ದುಡ್ದಿದೆ ಮಿಷಿನ್ ತಂದ್ಕಿಂದ ನಾನು ಸುಮಾರು ದುಡ್ದಿದ್ದೀನಿ. ಇದರಿಂದ ನನ್ನ ಸುಮಾರು ಕಷ್ಟಗಳು ತೀರಿದ್ದಾವೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೀವು ನಂಬ್ತೀರ ಬಿಡ್ತೀರ ನೋಡಿ ಅಲ್ಲಿ ಅದು ಸ್ಟೂಲು ಯಾಕೆ ಹಂಗೆ ಮುರಿದೋಗಿದೆ ಅಂದ್ಕೋಬೇಡಿ. ನನ್ನ ಮಕ್ಕಳು ಜಗಳ ಆಡುವಾಗ ಅತ್ಲಿಂದ ಇತ್ಲಾಗೆ ಎಸ್ದು ಎಸ್ದು ಅಂಕ ಆ ಸೈಡಲ್ಲಿ ಮುರಿದೋಗ್ಬಿಟ್ಟಿದೆ. ಅಂದರೆ ಬೇರೆ ಸ್ಟೂಲಿದೆ, ನನಗೆ ಹೈಟು ಮಿಷಿನಿಗೆ ಅದೇ ಸೂಟ್ ಆಗೋದು. ಬೇರೆ ಸ್ಟೂಲ್ ಹಾಕೊಂಡ್ರೆ ಇಲ್ಲ ಕುಳ್ಳಾಗುತ್ತೆ, ಇಲ್ಲ ಎತ್ತರ ಎತ್ತರ ಇರೋ ಸ್ಟೂಲ್ಗಳು ಬರೋಲ್ಲ. ಅದು ಕರೆಕ್ಟಾಗಿ ನಾನು ಬಟ್ಟೆ ಹೊಲಿಯೋಕ್ಕೆ ಅಂತಲೇ ನೋಡ್ಕೊಂಡು ಹೈಟಿನ ತಗೊಂಬಂದಿದ್ದೆ. ಹಿಂಗೆ ಎಸ್ದಾಡಿ ಎಸ್ದಾಡಿ ಹೋದ ಭಾನುವಾರ ಮುರಿದಾಕಿದ್ದಾರೆ. ಒಂದು ಸ್ಟೂಲ್ ತರಬೇಕು ಫ್ರೆಂಡ್ಸ್, ನಾನು ಇದೇ ಥರದ್ದು ತೊಗೊಂಬರ್ಬೇಕು. ಯಾಕಂದರೆ ನನಗೆ ಹೈಟ್ ಸ್ವಲ್ಪ ಕಡಿಮೆ ಇದೆ ಅಂದರೆ ನಾನು ಬಗ್ಗಿಬಿಡ್ತೀನಿ, ನಾನು ಉದ್ದ ಇದ್ದೀನಲ್ಲ, ಹಾಗಾಗಿ ನನಗೆ ಸೊಂಟ ನೋವು ಬಂದುಬಿಡುತ್ತೆ. ಹಂಗಾಗಿ ಅದೇ ಸ್ಟೂಲನ್ನ ಹಾಕ್ಕೊಂಬಿಟ್ಟು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ತೊಗೊಂಬರ್ಬೇಕು ಫ್ರೆಂಡ್ಸ್, ಟೌನಿಗೆ ಹೋದಾಗ ಇನ್ನೊಂದು ಅದೇ ಥರದ್ದು ತೊಗೊಂಬರ್ಬೇಕು. ನೋಡಿ ನನಗೆ ಎಷ್ಟು ಎಲ್ಪ್ ಆಗಿದೆ ಅಂದರೆ ಬಟ್ಟೆ ಹೊಲಿಯೋದು ಕಲ್ತಿರೋದ್ರಿಂದ ನನಗೆ ನನ್ನ ಖರ್ಚಿಗೆ ಆಗಲಿ ಮಕ್ಳ ಖರ್ಚಿಗೆ ಆಗಲಿ ಏನಕ್ಕಾರ ಆಗಲಿ ನನಗೆ ಯೂಸ್ ಆಗುತ್ತೆ ಒಂದು ಬ್ಲೌಸ್ ಹೊಲೀಲಿ. ಈಗ ಇವತ್ತೆಂಟು ಸೀರೆ ಫಾಲ್ ಹಾಕಿದೆ ಅಂದರೆ ಎಂಟು ನಾನ್ನೂರು ರೂಪಾಯಿ ಸಿಕ್ತು ಅಂದರೆ ಅದರಲ್ಲಿ ಒಂದು ನೂರೈವತ್ತು ಇನ್ನೂರು ರೂಪಾಯಿ ನನ್ನ ಫಾಲಿಂಗ್ ಖರ್ಚಿಗೆ ಹೋಗಲಿ, ಇನ್ನೊಂದು ಟೂ ಹಂಡ್ರೆಡ್ ಆದರೂ ಆಯಿತು ನನಗೆ ಮಿಗುತ್ತೆ. ಏನಿಲ್ಲ, ನಮ್ಮ ಮನೆ ಕೆಲಸನೂ ಆಗುತ್ತೆ, ಈ ಕಡೆ ನನಗೆ ಏನಾದರೂ ದುಡಿಮೆನೂ ಆಗುತ್ತೆ. ಸಾಕು, ಒಂದು ದಿನಕ್ಕೆ ಒಂದು ಬ್ಲೌಸ್ ಹೊಲ್ಕೊಂಡ್ರೂ ನಮಗೆ ಹೊರಗಡೆ ಹೋಗ್ಬಿಟ್ಟು ದುಡಿಯೋಂಥ ಅವಶ್ಯಕತೆ ಇರೋಲ್ಲ. ನಮ್ಮ ಖರ್ಚಿಗಾಗಲಿ ಮನೆ ಖರ್ಚಿಗಾಗಲಿ ಆಗಿಬಿಡುತ್ತೆ. ನಾವು ಹಳ್ಳೀಲಿರೋದ್ರಿಂದ ನಾವೇನು ಬಾಡಿಗೆ ಕಟ್ಟಬೇಕು ಅನ್ನೋಂಗಿರಲ್ಲ, ಏನಿಲ್ಲ ಅಲ್ವಾ. ನಮಗಿಷ್ಟು ಆದಾಯನೇ ಸಾಕು ಅನಿಸುತ್ತೆ. ಹಳ್ಳಿ ಪೇಮ್ ಹಳ್ಳೀಲಿರೋರಿಗೆ ಇನ್ನೇನು ಹೊರಗಡೆ ಕೆಲ್ಸಕ್ಕೆ ಹೋದ್ರೂ ಇನ್ನೂರು ಮುನ್ನೂರು ರೂಪಾಯಿ ಕೊಡ್ತಾರೆ ಅಷ್ಟೇ. ನಾವು ಮನೆಯಲ್ಲೇ ಕೂತ್ಕೊಂಡು ಇದನ್ನೆಲ್ಲ ಮಾಡ್ಬೋದು ಫ್ರೆಂಡ್ಸ್, ಏನಿಲ್ಲ. ಯಾರಾದರೂ ಅಷ್ಟೇ ಫ್ರೀಯಾಗಿದ್ದೀನಿ ಅಂತಂದರೆ ಒಂದು ಟೈಲರಿಂಗ್ನಾರ ಕಲ್ತ್ಕೊಳ್ಳಿ ಹೆಣ್ಮಕ್ಳು, ನಿಮಗೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಟೈಲರಿಂಗ್ ಅನ್ನೋದು ನಾವು ಎಷ್ಟು ದಿನ ಇರ್ತೀವೋ ನಾವು ಸಾಯೋವರೆಗೂ ಇದು ನಮ್ಮ ಜೊತೆಯೇ ಇರುತ್ತೆ. ನಮ್ಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ದಿನವೂ ನಾವು ಇದರಿಂದ ದುಡ್ಕೋಬೋದು. ಯಾರ ಮನೆ ಬಾಗಿಲಿಗೆ ಹೋಗ್ಬಿಟ್ಟು ನಾವು ಕೆಲಸ ಮಾಡೋಂಗಿರಲ್ಲ. ನಮ್ಮ ಮನೇಲಿ ಎಷ್ಟಾಗುತ್ತೋ ಅಷ್ಟು ನಮ್ಮ ನಾವು ಚೆನ್ನಾಗಿ ಹೊಲ್ದ್ವಿ ಅಂದರೆ ಎಲ್ಲಿಂದನಾದರೂ ಆಯಿತು ಹುಡುಕ್ಕೊಂಡು ಬಂದಾದರೂ ನಮಗೆ ಬಟ್ಟೆ ಕೊಡ್ತಾರೆ. ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಮನೆ ಬಕ್ ನಮ್ಮ ಬಟ್ಟೆಗಳು, ನಮ್ಮ ಮಕ್ಕಳದು, ನಮ್ಮ ಮನೆಯವರು, ನಮ್ಮ ರಿಲೇಷನ್ ಬಟ್ಟೆಗಳಾದ್ರೂ ಕೊಟ್ಟೇ ಕೊಡ್ತಾರಲ್ವ. ಬೇರೆಯವ್ರಿಗೆ ದುಡ್ಡು ಕೊಟ್ಟು ಹೊಲಿಸ್ಕೊಳೋದಾದ್ರೂ ನಮಗೆ ದುಡ್ಡು ಮಿಗುತ್ತಲ್ವ. ಆ ಥರ ಯೋಚನೆ ಮಾಡಿಕೊಂಡು ನಾವು ಪರವಾಗಿಲ್ಲ. ಇವಾಗೇನು ಹೋಗ್ಬಿಟ್ಟು ಟೈಲರ್ ಅಂಗಡಿಗೆ ಹೋಗ್ಬಿಟ್ಟು ಟ್ರೈನಿಂಗ್ ಸೆಂಟರ್ಗೆ ಹೋಗ್ಬಿಟ್ಟು ಕಲಿಬೇಕು ಅನ್ನೋಂಗಿರಲ್ಲ ಫ್ರೆಂಡ್ಸ್. ಇವಾಗೇನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದ್ರೆ ಪಿನ್ ಟು ಪಿನ್ ಹಿಂಗಿಂಗೆ ಕಟ್ ಮಾಡಬೇಕು, ಹಿಂಗೆ ಹೊಲಿಬೇಕು ಅಂತಂದು ತೋರಿಸ್ಕೊಡ್ತಾರೆ. ನನಗೆ ಬರೀ ಸುಮ್ಮನೆ ಬ್ಲೌಸ್ ಕಟ್ಟಿಂಗು ಅಂಥದ್ದೆಲ್ಲ ಗೊತ್ತಿತ್ತು ಅಷ್ಟೇ. ಇವಾಗಿಗೂ ಅಷ್ಟೇ ನಾನು ಡಿಸೈನ್ ಬ್ಲೌಸ್ ಆಗಲಿ, ಪಫ್ ಸ್ಲೀವ್ ಆಗಲಿ, ಬೋಟ್ ನೆಕ್ ಆಗಲಿ ಪ್ರತಿಯೊಂದೂ ಅಷ್ಟೇ ನಾನು ಮೊಬೈಲಲ್ಲೇ ನೋಡ್ಕೊಂಬಿಟ್ಟು ಎಲ್ಲ ಥರ ಡಿಸೈನು ಎಲ್ಲ ಥರದ ಬ್ಲೌಸ್ನು ಸ್ಟಿಚ್ ಮಾಡ್ತೀನಿ. ನನಗೆ ಮೊಬೈಲಿಂದನೇ ಅರ್ಧ ಡಿಸೈನ್ಗಳ ಕಲ್ತಿದ್ದೀನಿ ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡೆ. ಬೇರೆ ಬೇರೆಯವರು ಟೈಲರ್ಸ್ಗಳೆಲ್ಲ ಹಾಕಿರ್ತಾರಲ್ಲ, ಆ ಥರ ವಿಡಿಯೋನ ನೀಟಾಗಿ ನೋಡ್ಕೊಂಬಿಟ್ಟು ಅದೇ ಥರ ನಾವು ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಡ್ರೆ ಬ್ಲೌಸ್ಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ನಾನು ಹಂಗಾಗಿಯೇ ಅರ್ಧ ಡಿಸೈನ್ಗಳನ್ನ ಕಲ್ತಿದ್ದೀನಿ. ಇದು ನೋಡಿ, ಫಾಲ್ ಹಾಕೋದಂತೂ ಈ ಥರ ಬಾರ್ಡ್ರ್ ಸೀರೆಗಳಿಗೆ ಫಾಲ್ ಹಾಕೋದು ತುಂಬ ಈಸಿ. ಯಾಕಂದರೆ ಜರುಗೋದು ಹಂಗೇನೂ ಆಗಲ್ಲ. ಮಾಮೂಲಿ ಆರ್ಡಿನರಿ ಸೀರೆಗಳಿರ್ತಾವಲ್ಲ, ಅವಂತೂ ತುಂಬ ತೆಳು ಇರ್ತಾವಲ್ಲ, ಒಳ್ಳೆ ಸಿಲ್ಕಿ ಥರ ಜರುಗ್ತಾ ಇರ್ತವೆ ಅವು, ಸುಕ್ ಸುಕ್ ಬಂದುಬಿಡ್ತವೆ, ಹಂಗೆಲ್ಲ ಆಗ್ಬಿಡುತ್ತೆ. ಅಂಥ ಸೀರೆಗಳಿಗೆ ಸ್ವಲ್ಪ ಫಾಲ್ ಹಾಕೋದು ಕಷ್ಟ. ಇಂಥ ಬಾರ್ಡ್ರ್ ಸೀರೆಗಳಿಗೆ ಏನು ಕಷ್ಟ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ನೀಟಾಗಿ ಕೂರುತ್ತೆ ಬಾರ್ಡ್ರು. ಬಾರ್ಡ್ರು ಟ ದಪ್ಪ, ಸೀರೆ ದಪ್ಪ ಇರುತ್ತಲ್ಲ, ಹಾಗಾಗಿ ಜರುಗೋದಿಲ್ಲ, ಬೇಗ ಹಾಕ್ಬಿಡ್ಬೋದು. ಆಲ್ಮೋಸ್ಟ್ ಇವತ್ತೆಲ್ಲ ಬಾರ್ಡ್ರು ಸೀರೆನೇ ಇದ್ದಿದ್ದು, ಒಂದೇ ಒಂದು ಸೀರೆ ಮಾತ್ರ ಆರ್ಡಿನರಿ ಸೀರೆ ಇತ್ತು, ಅದನ್ನು ಲಾಸ್ಟಲ್ಲಿ ಹಾಕೋಣ ಅಂತ ಇಟ್ಕೊಂಡಿದ್ದೀನಿ. ಕೊನೆ ಪಕ್ಷ ನಾವು ಟೈಲರಿಂಗ್ ಕಲಿತ್ರೆ ಬೇರೆಯವ್ರಿಗೆ ಹೊಲ್ಕೊಡೋದು ಬೇಡ ಫ್ರೆಂಡ್ಸ್, ನಮ್ಮ ಮನೆ ಬಟ್ಟೆನ ನಾವು ಹೊಲ್ಕೊಂಡ್ರು ನಾವು ಬೇರೆ ನಾವು ಹೊಲಿಯೋ ಕೂಲಿ ದುಡ್ಡಾದರೂ ಉಳಿಸ್ಬೋದು. ಹೊಲಿಯೋಕೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಮನೇಲಿ ಮಿಷಿನ್ ಇತ್ತು ಅಂದರೆ ಸುಮ್ಮನೆ ಬೆಲ್ಟ್ ತಕ್ಕೊಂಬಿಟ್ಟು ತುಳಿಯೋದು ಕಲ್ತ್ಕೊಳ್ಳಿ ಫಸ್ಟು. ತುಳಿಯೋದು ಕಲ್ತ್ರಿ ಅಂತಂದರೆ ಆಟೋಮೆಟಿಕ್ಕು ಒಂದೊಂದು ಹರಿದೋಗಿರೋ ನೈಟಿ ಆಗಲಿ ಬ್ಲೌಸ್ಗಳಾಗಲಿ ಅದನ್ನು ಸ್ಟಿಚ್ ಮಾಡಿ, ಅದು ಸ್ಟಿಚ್ ಮಾಡೋಕ್ಕೆ ಬಂತು ಅಂದಮೇಲೆ ಈ ಥರ ಫಾಲ್ ಹಾಕೋಕ್ಕೆ, ಆಮೇಲೆ ಇಲ್ಲ ಸೈಡ್ ದಡ ಹೊಲಿಯೋಕ್ಕೆ ಟ್ರೈ ಮಾಡಿ. ಅದು ನೀಟಾಗಿ ಬಂತು ಅಂದರೆ ಫಾಲ್ ಹಾಕಿ, ಫಾಲ್ ನೀಟಾಗಿ ಬಂತು ಅಂದರೆ ಡ್ರೆಸ್ಗಳಿಗೆ ಸ್ಟಿಚ್ ಹಾಕಿ, ನೈಟಿಗಳು ಹೊಸವೆಲ್ಲ ಕೊಡ್ತಾರೆ ಅಂಥವಕ್ಕೆ ಸ್ಟಿಚ್ ಹಾಕಿ, ಹಂಗೆ ಒಂದೊಂದೇ ಒಂದೊಂದೇ ಕಲಿತಾ ಕಲಿತಾ ಆದಷ್ಟು ಮೊಬೈಲಲ್ಲೇ ನೋಡ್ಕೊಂಡು, ಆದರೆ ಟೈಲರ್ ಅಂಗಡಿಗಳಿಗೆ ಹೋಗಿ ನಿಮ್ಗೆ ಅನುಕೂಲ ಇತ್ತು ಅಂದರೆ ಕಲೀರಿ, ಆಗಿಲ್ಲ ಅಂತಂದರೆ ಮೊಬೈಲಲ್ಲೇ ನೋಡ್ಕೊಂಡು ನೀಟಾಗಿ ತೋರಿಸ್ತಾರೆ ಫ್ರೆಂಡ್ಸ್. ಪಿನ್ ಟು ಪಿನ್ ಒಂದಲ್ಲ ಒಂದು ವೀಡಿಯೋ ಅಂತ ಸರ್ಚ್ ಮಾಡಿ ಮಾಡಿ ಒಂದು ಐದಾರು ವೀಡಿಯೋ ನೋಡಿ ಅರ್ಥ ಆಗೇ ಆಗುತ್ತೆ. ಹಿಂಗೆ ನಿಮಗೆ ಟೈಲರಿಂಗ್ ಬಗ್ಗೆ ನಿಜವಾಗ್ಲೂ ಎಲ್ಲ ವಿಷಯನೂ ಗೊತ್ತಾಗುತ್ತೆ. ಇವಾಗ ಎಂತೆಂಥ ವೀಡಿಯೋಗಳು ಮಾಡಾಕ್ತಾರೆ ಅಂದರೆ ಯೂಟ್ಯೂಬರ್ಸ್ಗಳು ಎಂಥವ್ರಿಗೂ ಬರದೇ ಇರೋರಿಗೂ ಕಲಿಬೋದು, ಆ ಥರ ನೀಟಾಗಿ ವಿವರಿಸ್ಬಿಟ್ಟು ಹಾಕ್ತಾರೆ. ಅದನ್ನೆಲ್ಲ ನೋಡಿಬಿಟ್ಟು ನೀವು ನೀಟಾಗಿ ಕಲಿಬೋದು. ನೋಡಿ, ಎಲ್ಲ ಸೀರೆಗೂ ಫಾಲ್ಸ್ ಹಾಕ್ಬಿಟ್ಟು ಒಳ್ಳೆ ರಾಶಿ ಹಾಕಿ ಗುಡ್ಡೆ ಥರ ಹಾಕಿದ್ದೀನಿ. ಎಲ್ಲ ಮಡಚಿ ಮಡಚಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ಹಾಕಿಬಿಟ್ಟು ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಪ್ಲೀಸ್ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. Subscribe ಮಾಡಿಕೊಂಡು ವೀಡಿಯೋನ ನೋಡಿ, ಆದಷ್ಟು ಸ್ಕಿಪ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿ ಯಾರೂ ವೀಡಿಯೋನ ನೋಡಬೇಡಿ, ಆದಷ್ಟು ಫುಲ್ ವೀಡಿಯೋನ ನೋಡಿ ನಮಗೆ ಸಪೋರ್ಟ್ ಮಾಡಿ friends. Thank you for watching.